ಮೇಡಮ್, ಇವ್ರು ಏನೇನೋ ಮಾತಾಡಿ ಅವ್ರಿಗೆ ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಅವ್ರೇನ್ ಕನ್ಫ್ಯೂಸ್ ಆಗಿಲ್ಲ, ಅವ್ರು ಕ್ಲಿಯರ್ ಆಗೇ ಇದ್ದಾರೆ.
ನ್ಯಾಯ ಅನ್ನೋದು ಕತ್ಲಲ್ಲಿದ್ದಾಗ ಅದಕ್ಕೆ ಬೆಳಕು ಚೆಲ್ಲೋರ್ನ ನ್ಯಾಯವಾದಿಗಳು ಅಂತ ಹೇಳ್ತಾರೆ. ನೀವು ಬೆಳಕನ್ನ ತರಲಿಲ್ಲ ಅಂದ್ರೂ ಪರವಾಗಿಲ್ಲ, ಇರೋ ಬೆಳಕನ್ನ ಆರಿಸದೇ ಇದ್ರೆ ಸಾಕು.
ಹಾ, ನೀನ್ ನನಗೇ ಬುದ್ಧಿ ಹೇಳ್ತೀಯಾ?
ಇಲ್ದಿರೋರ್ಗೆ ಹೇಳ್ಬೇಕಲ್ವಾ?
ಹಂಗಾರೆ ನನಗೆ ಬುದ್ಧಿನೇ ಇಲ್ಲ ಅಂತಿದ್ಯಾ?
ನಾನೆಲ್ಲ ಹೇಳ್ದೆ, ನೀವೇ ಹೇಳಿದ್ದು.
ರಾಮಸ್ವಾಮಿ, ಮಾತು ಹಿಡಿತದಲ್ಲಿರ್ಲಿ.
ಇದ್ರ ಬದಲು ಫುಟ್ಪಾತಲ್ಲಿ ಬೋಂಡ ಬಜ್ಜಿ ವ್ಯಾಪಾರ ಮಾಡಿ.
ಹೋಗಲ್ಲೇ ತಲೆ ಕೆಟ್ಟ ಮುದ್ಕ.
ಸೈಲೆನ್ಸ್,
ನಾನು ಮುತ್ಕಾನೆ, ನಿಂತರ ತಲೆ ಕೆಟ್ಟವನಲ್ಲ.
ರಾಮಸ್ವಾಮಿ, ನಾನು ಕೋಟ್ ಹಾಕಿರೋ ಲಾಯರ್ ಅನ್ಕೊಂಡಿದ್ಯಾ? ಪಕ್ಕಾ ರೌಡಿ ಕಣೋ ನಾನು.
ಗೊತ್ತು, ಅದಕ್ಕೆ ಕರಿ ಕೋಟ್ ಹಾಕೊಂಡು ರೌಡಿಗಳಿಗೆಲ್ಲ ವಕಾಲತ್ ಮಾಡ್ತಿದ್ಯಾ?
ಸೈಲೆನ್ಸ್,
ಏಯ್, ಕೋರ್ಟಿಂದ ಹೊರಗೆ ಬಾರೋ, ನಾನು ಯಾರನ್ನ ತೋರಿಸ್ತೀನಿ.
ಕೋರ್ಟ್ ಹೊರಗೆ ಏನೋ ತೋರಿಸ್ತೀಯಾ? ನೀನ್ ರೌಡಿ ಅಂತ ಇಲ್ಲೇ ಒಪ್ಕೊಂಡಾಯ್ತಲ್ಲ.
ಏಯ್ ಏಯ್, ಕೋರ್ಟ್ ಅಂತ ಸುಮ್ಮನೆ
ಸೈಲೆನ್ಸ್,
ಏ ಏ ಏ ಮರ್ಯಾದೆ ಮರ್ಯಾದೆಯಿಂದ ಮಾತಾಡು.
ಇದ್ದೀನಿ, ಇಲ್ಲ ಅಂದ್ರೆ ನಿನ್ನ. ಏಯ್, ನಿನಗೇನಲ್ಲ ಮರ್ಯಾದೆ?
ನೀನ್ ಲಾಯರ್ ಆಗಕ್ಕೆ ಲಾಯಕ್ಕಿಲ್ಲ,
ನಿನ್ನ ಮನುಷ್ಯ ಅಂತ ಹೇಳಕ್ಕೆ ಅಸಹ್ಯ ಆಗ್ತದೆ ನನಗೆ.
ಸೈಲೆನ್ಸ್.
ಮಾಡ್ತಿರೋ ಕೆಲ್ಸಕ್ಕೆ ಅವಮಾನ ಮಾಡ್ತಿದ್ಯಾ?
ರಾಮಸ್ವಾಮಿ, ನಾಲೆಡ್ಜ್ ಬಗ್ಗೆ ಗೊತ್ತಾ ನಿನ್ಗೆ?
ಸರಿಯಾಗಿ ಬಿತ್ತು ಅವ್ರಿಗೆ.
ಏಯ್ ಯೋ, ಜಡ್ಜಮ್ಮನ್ನ ಬಿಟ್ಟು ಹೊಡೆಸ್ತಾ ಇದ್ಯಾ?
ಏನಯ್ಯ, ನನ್ನನ್ನು ರೌಡಿ ಅಂತೀಯಾ?
ಅಯ್ಯೋ ಮೇಡಮ್, ನಾನು ಹಂಗೆ ಹೇಳಿಲ್ಲ ಮೇಡಮ್.
ನೋಡಿದ್ರ ಮೇಡಮ್, ನಿಮ್ಮಂತ ಒಳ್ಳೆಯವ್ರನ್ನೆಲ್ಲ ರೌಡಿಗಳು ಅಂತ ಹೇಳ್ತಾರೆ, ರೌಡಿಗಳನ್ನೆಲ್ಲ ದೇವ್ರು ಅಂತ ಹೊಗಳ್ತಾರೆ.
ಹ್ಮ್, ಹಾಗಾದ್ರೆ ವಕೀಲರಲ್ಲಿ ಒಳ್ಳೆಯವರೇ ಇಲ್ಲ ಅಂತ ಹೇಳ್ತಿದ್ದೀರಾ?
ಅಯ್ಯಯ್ಯೋ, ನಾನು ಹಾಗೆ ಹೇಳಿಲ್ಲಮ್ಮ. ತುಂಬಾ ಜನ ಇದ್ದಾರೆ ಪ್ರಾಮಾಣಿಕರು, ಒಳ್ಳೆಯವರೆಲ್ಲ. ಆದ್ರೆ ಅವರೆಲ್ಲ ಮನೇಲಿ ಕೂತ್ಕೊಂಡು ಕೇಸ್ ಬರ್ಲಿ ಕೇಸ್ ಬರ್ಲಿ ಅಂತ ನೊಣ ಹೊಡಿತಾ ಇದ್ದಾರೆ.